ಸೂಪರ್ ಸೋಲ್ ಫೌಂಡೇಶನ್ಗೆ ಹೃತ್ಪೂರ್ವಕ ಸ್ವಾಗತ. ತಿಳಿಯಿರಿ ನಿಮ್ಮೊಳಗಿನ ದೈವತ್ವವನ್ನು. ನೀವಿಂದು ಈ ಪ್ರಾಣ ಯಜ್ಞವನ್ನು ಆಚರಿಸಲು ನಮ್ಮೊಂದಿಗಿದ್ದೀರಿ. ಬನ್ನಿ, ನಿಮ್ಮೊಳಗಿನ ಭಗವಂತನನ್ನು ಉಸಿರಿನ ಮೂಲಕ ಸಂಪರ್ಕಿಸಲು ಪ್ರಯತ್ನಿಸೋಣ. ಈಗ ಪ್ರಾಣಯಜ್ಞ ಆರಂಭಿಸೋಣ. ವಜ್ರಾಸನದಲ್ಲಿ ಆಗದಿದ್ದರೆ ಸುಖಾಸನದಲ್ಲಿ ನೆಲದ ಮೇಲೆ ಅಥವಾ ಕುರ್ಚಿಯಲ್ಲಿ ಕುಳಿತುಕೊಳ್ಳಿ. ಬೆನ್ನು ಮತ್ತು ಕುತ್ತಿಗೆ ನೇರವಿರಲಿ. ತಿಳಿಯಾದ ಮುಗುಳ್ನಗೆಯೊಂದಿಗೆ ಒಂದು ದೀರ್ಘವಾದ ಉಸಿರೆಳೆದುಕೊಳ್ಳಿ. ನಿಧಾನವಾಗಿ ಹೊರಗೆ ಬಿಡಿ. ಧ್ವನಿ ಸುರುಳಿಯಂತೆ ಉಸಿರಾಟದ ಗತಿಯನ್ನು ಅನುಸರಿಸಿ. ಕೆಲವು ಕಡೆ ಅಂತರ ತಪ್ಪಿದರೆ ಏನೂ ತೊಂದರೆಯಿಲ್ಲ. ಪೂರ್ಣ ಪ್ರಕ್ರಿಯೆಯಲ್ಲಿ ಕಣ್ಣು ಮುಚ್ಚಿರಲಿ. ಇದರಿಂದ ನಮ್ಮ ಕಿವಿ ಹೆಚ್ಚು ಜಾಗೃತವಾಗುತ್ತದೆ. ಪ್ರಾಣನಾಮಗಳನ್ನು ಭಕ್ತಿಯಿಂದ ಕೇಳಿ. ನಿಮ್ಮೊಳಗೆ ಆ ತತ್ವದ ಇರುವನ್ನು ಭಕ್ತಿಪೂರ್ವಕವಾಗಿ ನಮಿಸಿ. 3 ಸೆಕೆಂಡುಗಳಲ್ಲಿ ಆರಂಭಿಸೋಣ. 3, 2, 1. ಗುಣಪೂರ್ಣ ದೋಷದೂರ, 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 ಗುಣಪೂರ್ಣ ದೋಷದೂರ. ರಿಲ್ಯಾಕ್ಸ್. ನಿಮ್ಮ ಉಸಿರಾಟದ ಗತಿಯನ್ನು ಗಮನಿಸಿ. 3, 2, 1. ಗುಣಪೂರ್ಣ ದೋಷದೂರ, ಗುಣಪೂರ್ಣ ದೋಷದೂರ, ಗುಣಪೂರ್ಣ ದೋಷದೂರ, ಗುಣಪೂರ್ಣ ದೋಷ ದೂರ, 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 ಗುಣಪೂರ್ಣ ದೋಷ ದೂರ. ರಿಲ್ಯಾಕ್ಸ್. ನಿಮ್ಮ ಉಸಿರಾಟದ ಗತಿಯನ್ನು ಗಮನಿಸಿ. ಈಗ ಪ್ರಾಣೋಪಾಸನೆಯನ್ನು ಆರಂಭಿಸೋಣ. ಪ್ರತಿ ಆವೃತ್ತಿಯಲ್ಲಿ 3 ಹಂತಗಳಿರುತ್ತವೆ: ನಿಧಾನಗತಿ, ಮಧ್ಯಮಗತಿ ಮತ್ತು ಕೊನೆಯಲ್ಲಿ ಶೀಘ್ರಗತಿ. ಈ ರೀತಿಯಲ್ಲಿ 3 ಆವೃತ್ತಿಗಳು ಯಾವುದೇ ತಡೆಯಿಲ್ಲದಂತೆ. ಸುಖಾಸನದಲ್ಲಿ ಕುಳಿತು ಮುಗುಳ್ನಗೆಯೊಂದಿಗೆ ಒಂದು ದೀರ್ಘವಾದ ಉಸಿರೆಳೆದುಕೊಳ್ಳಿ. ನಿಧಾನವಾಗಿ ಉಸಿರು ಬಿಡಿ. ಉಸಿರಾಟದ ಗತಿಯನ್ನು ಧ್ವನಿ ಸುರುಳಿಯಂತೆ ಅನುಸರಿಸಿ. ಕಣ್ಣುಗಳು ಮುಚ್ಚಿರಲಿ. ಭಕ್ತಿಯಿಂದ ಪ್ರಾಣನಾಮಗಳನ್ನು ಕೇಳಿ ನಿಮ್ಮೊಳಗೆ ಅದರ ಇರುವಿಕೆಗೆ ನಮಿಸಿ. ಆರಂಭಿಸೋಣ. 3 ಸೆಕೆಂಡುಗಳು. 3, 2, 1. ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನೃಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಅಜಾಯ ನಮಃ, ಆನಂದಾಯ ನಮಃ, ಇಂದ್ರಾಯ ನಮಃ, ಈಶಾಯ ನಮಃ, ಉಗ್ರಾಯ ನಮಃ, ಊರ್ಜಾಯ ನಮಃ, ಋತಂಭರಾಯ ನಮಃ, ರೂಘಾಯ ನಮಃ, ಲೃಷಾಯ ನಮಃ, ಲೃಜಯೇ ನಮಃ, ಏಕಾತ್ಮನೇ ನಮಃ, ಐರಾಯ ನಮಃ, ಓಜೋಭ್ರತೆ ನಮಃ, ಔರಸಾಯ ನಮಃ, ಅಂತಾಯ ನಮಃ, ಅರ್ಧಗರ್ಭಾಯ ನಮಃ. ವಿಠಲ ವಿಠಲ ವಿಠಲ.
Vitthal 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 Vitthal.
ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನೃಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ,
ಅಜಾಯ ನಮಃ, ಆನಂದಾಯ ನಮಃ, ಇಂದ್ರಾಯ ನಮಃ, ಈಶಾಯ ನಮಃ, ಉಗ್ರಾಯ ನಮಃ, ಊರ್ಜಾಯ ನಮಃ, ಋತಂಭರಾಯ ನಮಃ, ರೂಘಾಯ ನಮಃ, ಲೃಷಾಯ ನಮಃ, ಲೃಜಯೇ ನಮಃ, ಏಕಾತ್ಮನೇ ನಮಃ, ಐರಾಯ ನಮಃ, ಓಜೋಭ್ರತೆ ನಮಃ, ಔರಸಾಯ ನಮಃ, ಅಂತಾಯ ನಮಃ, ಅರ್ಧಗರ್ಭಾಯ ನಮಃ. Vitthal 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 Vitthal.
ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನೃಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ,
ಅಜಾಯ ನಮಃ, ಆನಂದಾಯ ನಮಃ, ಇಂದ್ರಾಯ ನಮಃ, ಈಶಾಯ ನಮಃ, ಉಗ್ರಾಯ ನಮಃ, ಊರ್ಜಾಯ ನಮಃ, ಋತಂಭರಾಯ ನಮಃ, ರೂಘಾಯ ನಮಃ, ಲೃಷಾಯ ನಮಃ, ಲೃಜಯೇ ನಮಃ,
ಏಕಾತ್ಮನೇ ನಮಃ. ಐರಾಯ ನಮಃ. ಓಜೋಭ್ರತೆ ನಮಃ. ಔರಸಾಯ ನಮಃ. ಅಂತಾಯ ನಮಃ. ಅರ್ಧಗರ್ಭಾಯ ನಮಃ.
ವಿಠಲ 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 ವಿಠಲ.
ತಮಗೆ ಶುಭಾಶಯಗಳು. ಪ್ರಾಣಯಜ್ಞವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀರಿ. ಕಣ್ಣು ಮುಚ್ಚೇ ಇರಲಿ. ನೀವು ಕೇಳಿದ, ಅನುಭವಿಸಿದ ಎಲ್ಲ ಭಗವತ್ ರೂಪಗಳು, ಅದರ ಶಕ್ತಿಗಳು ನಿಮ್ಮ ಪ್ರಧಾನ ನಾಡಿಗಳಲ್ಲಿ ಜಾಗೃತವಾಗಿ ನಲಿದಾಡುತ್ತಿವೆ. ಅದನ್ನು ಭಕ್ತಿಪೂರ್ವಕವಾಗಿ ವಂದಿಸಿ ಶರಣಾಗಿ. ಈ ಕೃತಜ್ಞತಾ ಭಾವದಿಂದ ಹಿನ್ನೆಲೆ ಸಂಗೀತ ಮುಗಿಯುವವರೆಗೂ ಹಾಗೆಯೇ ಇರಿ. ನೀವು ಪ್ರಾಣಯಜ್ಞದ ಮೂಲಕ ನಿಮ್ಮ ಸೂಪರ್ ಸೋಲ್ ಅನ್ನು ಸಂಪರ್ಕಿಸಿದ್ದೀರಿ. ತಮಗೆ ಅಭಿನಂದನೆಗಳು. ಅತಿ ಹೆಚ್ಚಿನ ಪ್ರಯೋಜನಕ್ಕಾಗಿ ಪ್ರತಿದಿನ ತಪ್ಪದೇ ಈ ಪ್ರಾಣಯಜ್ಞವನ್ನು ಕನಿಷ್ಠ 48 ದಿನಗಳವರೆಗೆ ಆಚರಿಸಿ. ನಿಮ್ಮ ದಿನನಿತ್ಯದ ಪ್ರಾಣಯಜ್ಞದ ಅನುಸಂಧಾನಕ್ಕೆ ಉಪಕಾರಿಯಾದ ವಿವರಣೆಗಳುಳ್ಳ ಶಾರ್ಟ್ ವಿಡಿಯೋಗಳನ್ನು ನಮ್ಮ ಸೂಪರ್ ಸೋಲ್ ಫೌಂಡೇಶನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಮತ್ತೆ ಮತ್ತೆ ವೀಕ್ಷಿಸಿ. ಈ ನಮ್ಮ ಮಾನವ ಜನ್ಮವನ್ನು ಭಗವದ್ಜ್ಞಾನ, ಮಾತು, ಅನುಸಂಧಾನದಿಂದ ಸಾರ್ಥಕಗೊಳಿಸೋಣ. ಹರಿಯೋಂ. ಮುಗುಳ್ನಗೆಯೊಂದಿಗೆ ನಿಧಾನವಾಗಿ ಮೇಲೇಳಿ. ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಜೀವನ ಸುಖಮಯವಾಗಿರಲಿ.